ಮುಸ್ಕು ವ್ಯಾಲ ಮಾಡಿ ಕಟ್ಟಿಯ ಸೇರೆತು ಮುಸುಕು ವ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನದಿಯಂಗಾಗೈತೆ ಬಾಲಕ ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು ಮಿಡಿಯಮ್ಮ ಮೀನ ತಾಯಿ ತೆಂಗಾಗೈತೆ ಾಯಿ ಹರಕಲು ಮುಳಕಲು ಕಚ್ಚಿ ಕಾಯಿ ಅಪ್ಪಳ ಸಟ್ಟಿಗೆ ಉಪ್ಪಿನ ಕಾಯಿ ಹರಕಲು ಮುಳುಕಲು ಕಚ್ಚಿ ತಾಯಿ ಹಪ್ಪಳ ಸಟ್ಟಿಗೆ ಉಪ್ಪಿನ ಕಾಯಿ ಹೊಂಗೆಯ ನೆರಳಲಿ ಕುತುಕೊಂಡು ತಿನ್ನಂಗೈತೆ ಹೊಂಗೆಯ ನೆರಳಲಿ ಕುತ್ಕೊಂಡು ತಿನ್ನಂಗಾಗೈತೆ ಬಿಳಿಯ ಜೋಳದ ರೊಟ್ಟಿ ಎಣ್ಣಿ ಬದನಿ ಪಲ್ಯ ಬಿಳಿಯಾದ ರೊಟ್ಟಿ ಎಣ್ಣೆ ಬದನಿ ಕಾಯಿ ಪಲ್ಯ ಮಾಳಿಗೆ ಮ್ಯಾಲೆ ಕುತುಕೊಂಡು ತಿನ್ನಂಗೈತೆ ಮಾಡೀಗಿ ಹಚ್ಚಿದ ರೊಟ್ಟಿ ಎಡಿಯ ಚವಳಿ ಕಾಯಿ ಪಲ್ಯ ಎಲ್ಲೂ ಹಚ್ಚಿದ ರೊಟ್ಟಿ ಎಣಿಯ ಚವಳಿ ಕಾಯಿ ಪಲ್ಯ ಹೊಂಗೆ ಎಣ್ಣೆರೊಳಿ ಕುತುಕೊಂಡು ತಿನ್ನಂಗೈತೆ ಹೊಂಗೆ ಂಗ ಗೈತೆ ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು ಗಂಡನ ಪಕ್ಕದಲ್ಲಿ ಕೂತುಕೊಂಡು ಮುಡಿಯಂಗ ನಿಂತರೆ ಸೊಂಟು ತೈತೆ ನಿಂತರೆ ಬೆನ್ನ ಮಲಗ ತೈತೆ ನಿಂತರೆ ಸೊಂಟ ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತೆ ಹಸಿರು ಕಟ್ಟಿ ಸೀರೆ ಟೋ ಮ್ಯಾಲೆ ಮಾಡಿ ಹಸಿರು ಕಟ್ಟಿ ಸೀರೆ ಟೋ ಗುಮಸ್ಕೋ ಮ್ಯಾಲೆ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ बालन भावता की बैसन गा गई